ಯಾವ್ರಿ?
ನಮ್ದು ಹಾವಿನಾಳ ಸರ.
ಹಾವಿನಾಳ ಏನ್ರಿ?
ಹಾಂ, ಹಾವಿನಾಳ, ಚಡಚಣ ತಾಲೂಕು ರೀ, ಬಿಜಾಪುರ ಜಿಲ್ಲಾ.
ಚಡಚಣ ತಾಲೂಕು. ಹೆಂಗೆ ರೀ ಇವು?
ಇವು ಆಕಳದಂಗೆ ಸರ ಎಪ್ಪತ್ತು, ಎಪ್ಪತ್ತೈದು, ಅರವತ್ತು, ಅರವತ್ತೈದು, ಐವತ್ತರಿಂದ ಎಂಬತ್ತು ಸಾವಿರ ತನಕ ಸಿಗ್ತಾವೆ ರೀ.
ಐವತ್ತರಿಂದ ಎಂಬತ್ತು ಸಾವಿರ ರೀ.
ಹಾಂ ಹಾಂ, ಇದು ಖಾತ್ರಿ ಮೇಲೆ ಸಂಬಾಯ್ತು.
ಹಾಂ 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 ಮ್ಯಾಕ್ಸಿಮಮ್ ಆಕಳ ಎಂಬತ್ತರ ತನಕ ರೀ.
ಹಾಂ, ಐವತ್ತರಿಂದ ಎಂಬತ್ತು.
ಹಾಂ, ಐವತ್ತರಿಂದ ಎಂಬತ್ತೇನು.
ಹಾಂ ಹಾಂ, ಏ ಸಾಧಾರಣ ನಂಬರ್ ಹಾಕ್ತೀರಾ?
ಹಾಂ ಹಾಂ ರೀ, ಹೇಳ್ರಿ number.
Double nine
Double nine zero two zero seven four five four nine.
zero two zero seven four five four nine. ಹಾಂ, ಯಾವಾಗೂ ಊರಲ್ಲಿ ಸಿಗ್ತದೆ ಸರ್ ಕಾಯಂ.
ಹಾಂ ರೀ, ಇದು ಚಡಚಣ ತಾಲೂಕ, ಹಾವಿನಾಳೂರ.
ಹಾವಿನಾಳ ಊರು,
ನಿಮ್ಮ ಹೆಸರು ರೀ?
ಕೆಂಚಪ್ಪ ಮಲ್ಲಪ್ಪ ಉಟಗಿರಿ,
ಕೆಂಚಪ್ಪ ಮಲ್ಲಪ್ಪ ಉಟಗಿ ಪೂಜಾರಿ.
ಪೂಜಾರಿ ಅವರು.
ಆಯ್ತು.
ನೋಡಿ ಹೇಳ್ರಿ. ಹಾಕಿ.
ಇದು ಎಷ್ಟು ಕೊಡ್ತದ್ರಿ ಇದು ಹಾಲು?
ಇದು ಒಂದು ಒಂದು ಟೈಮ್ಗೆ ಆರು ಆರು ದಿವ್ಸಕ್ಕೆ ಹನ್ನೆರಡು ಲೀಟ್ರ್ ಕೊಡ್ತಾರೆ.
ದಿನಕ್ಕೆ ಹನ್ನೆರಡು ಲೀಟ್ರ್.
ಹೌದು ಹೌದು. ಮತ್ತು
ಬೇರೆವು ಅಂದಾಜ ಎವರೇಜ್ ಎಟ್ ಕೊಡ್ತಾವ್ರಿ ಒಂದೊಂದು?
ನೋಡಿ, ಒಂದೊಂದು ನಾಲ್ಕು ನಾಲ್ಕು ಕೊಡ್ತಾರೆ, ಐದೈದು ಕೊಡ್ತಾವ. ಇಂಥ ತೊತ್ತಲ್ ಮಾಡಕ್ಕೆ ಮೂರು ಮೂರು ಕೊಡ್ತಾವೆ ರೀ.
ಚೊಚ್ಚಲ್ ಮಣಕ ಮೂರು ಕೊಡ್ತಾವ.
ಹಾಂ ಹಾಂ, ಎರಡಲ್ಲಿ ಅದ ರೀ ತೊತ್ತಲ್ ಮಾಡಕ್ಕೆ.
ಹಾಂ ರೀ, ಅವು
ಆಕಳದ ಸೈಜಿನ ಮ್ಯಾಗ ಕೊಡ್ತಾರೆ.
ಹಾಂ ಹಾಂ ಹಾಂ
ಆಕಳ ಕ್ವಾಲಿಟಿ ಮ್ಯಾಗ ಇದು ಹನ್ನೆರಡು ಲೀಟ್ರ್, ಆರು ಲೀಟ್ರ್.
ಇದು ಆರು ಆರು ಹನ್ನೆರಡು ಲೀಟ್ರ್ ಕೊಡ್ತದೇನು ರೀ?
ಹಾಂ, ಇದೊಂದು ಮೂರು ಮೂರು ಒಂದು ದಿವ್ಸಕ್ಕೆ ಏಳು ಲೀಟ್ರ್ ಕೊಡ್ತಾರೆ.
ಹಾಂ, ದಿನಕ್ಕೆ ಏಳು ಲೀಟ್ರ್ ಏನು ರೀ?
ಇದೊಂದು ಐದೈದು ಲೀಟ್ರ್ ಒಂದು ದಿವ್ಸಕ್ಕೆ ಹತ್ತು ಲೀಟ್ರ್ ಕೊಡ್ತಾರೆ.
ಇದು ಒಂದು ದಿನಕ್ಕೆ ಹತ್ತು ಲೀಟ್ರ್.
ನಮ್ಮ ಮೈಸದಂಗೆ ಒಂದು ನಮ್ಮ ಮೈಯ ಹಿಂಡಿ ಚಂದಿ ವ್ಯವಸ್ಥೆ ಮಾಡ್ದಂಗೆ ಹಾಲು ಹೆಚ್ಚಿಗೆ ಕೊಡ್ತಾರೆ ಸರ್.
ಹಾಂ
ಇವು ಹಾಲು ಚಲೋ ಇರ್ತಾವೆ ರೀ ಆಯುರ್ವೇದಿಕ್.
ಹಾಂ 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 ಆಯುರ್ವೇದಿಕ್ ಅಲ್ರಿ?
ಹಾಂ, ಹಾಲು ಗಿರ್ ತಳಿ, ಗಿರ್ ತಳಿ ರೀ.
ಗಿರ್ ತಳಿ ಅಲ್ರಿ ಇದು? ಹಾಂ ಹಾಂ
ಇವು ಬಿ ಪಿ ಶುಗರ್ ಇಂಥ ಇದ್ದ ಚಲೋ ರೀ.
ಹಾಂ
ಇಕ್ರ ಗೊಬ್ಬರ ಚಲೋ ರೀ ಸರ್. ಜೀವಾಮೃತ ಮಾಡ್ಲಿಕ್ಕೆ ಗೊಬ್ಬರ ಚಲೋ ಅದ ರೀ.
ಹಾಂ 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 ಹಾಂ.